ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಡ್ತೀವಿ. ಎರಡು ಶಾಪ್ ಬಂದು Bengaluru Chickpet Rajatha ಬರುತ್ತೆ. ಬೇರೆ ಎಲ್ಲೂ ಬೇರೆ ನೇಮಲ್ಲಿ ನಮ್ಮ ಶಾಪ್ ಇರಲ್ಲ. ಎರಡು ಶಾಪ್ ಬಂದು ಒಂದೇ ನೇಮ್ ಇರುತ್ತೆ, ಶುಭಲಕ್ಷ್ಮಿ ಸಿಲ್ಕ್ಸ್ ನೇಮಲ್ಲಿ. ಅದಕ್ಕೂ ಮುಂಚೆ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ಒಂದನೇ ಹೇಳ್ತಾ ಇವತ್ತೆರಡನೇ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ತುಂಬಾನೇ ಕನ್ಫ್ಯೂಷನ್ ಆಗುತ್ತೆ. ರೋಡ್ ಉದ್ದಕ್ಕೂ ನಿಮಗೆ ಕನ್ಫ್ಯೂಷನ್ ಆಗುತ್ತೆ, ಯಾಕಂದ್ರೆ ಲೊಕೇಶನ್ ಕರೆಕ್ಟ್ ಆಗಿ ನಿಮಗೆ ಸಿಕ್ಕೋದಿಲ್ಲ, ಆ ಥರ ಎಲ್ಲ ಸಮಸ್ಯೆ ಆಗುತ್ತೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ಜೊತೆಗೆ ನಿಮಗೆ ಕರಿಯರು ಕೂಡ ಇರ್ತಾರೆ, ಹಾಗಾಗಿ ನೀವು ಬನ್ನಿ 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 ಅಂತ ಕರೆಯೋರು ಕೂಡ ಇರ್ತಾರೆ. ಹಾಗೆ ಕನ್ಫ್ಯೂಷನ್ ಆಗ್ಬೇಡಿ. ಜೊತೆಗೆ PVR silks opposite Rajatha Complex entry ಆಗಿ ಆ ಕಾಂಪ್ಲೆಕ್ಸ್ ಹತ್ತಿ ಒಳಗಡೆ ಬರ್ಬೇಕು. ನೀವು Rajatha Complex ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಶಾಪು ನಿಮಗೆ ಕಾಣುತ್ತೆ. ಹಂಗು ಏನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಒಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ 60,000 ರೂಪಾಯಿವರೆಗೂ, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲಾ ವಿಧವಾದ ಸಾರಿ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ blouse stitching, gown stitching, aari works, dress stitching ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ 3,000ರಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ ಮೇಡಮ್. ಈಗ ನಾನು ನಿಮಗೆ ತೋರಿಸ್ತೇನೆ 3,000 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಅಂತ ಡಬಲ್ ಬಾರ್ಡರ್, ಅಂದ್ರೆ ಬೆಂಟೆಕ್ಸ್ ಬಾರ್ಡರ್ ಸ್ಟೈಲ್ ನಲ್ಲಿ ಚೆಕ್ ಸಾರಿ, ತುಂಬಾನೇ ಗ್ರ್ಯಾಂಡ್ ಆಗಿದೆ ಸಾರಿ.
ವಾ
ಇದು ಒಂದು ನ್ಯೂ ವೆರೈಟಿ ಮೇಡಮ್, ಈಗ ಹೊಸದಾಗಿ ಬಂದಿರೋದು.
ಹಾ ಹಾ
ಕ್ವಾಲಿಟಿ ವೈಸ್ ಆಗಲಿ ಡಿಸೈನ್ ವೈಸ್ ಆಗಲಿ ತುಂಬಾನೇ ಚೆನ್ನಾಗಿದೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಡಿಸೈನ್ಗಳು ಸುಮಾರು ಒಂದು 3ರಿಂದ 4 ಡಿಸೈನ್ ಕೂಡ ಬರುತ್ತೆ. ಎಲ್ಲದರಲ್ಲೂ ಕಲರ್ ಸಿಕ್ಕತ್ತೆ ಮೇಡಮ್ ನಿಮಗೆ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ.
ಪ್ರತಿಯೊಂದು ವೆರೈಟಿ ಕಲರ್ ಸಿಕ್ಕತ್ತೆ ಮೇಡಮ್.
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೊಬಹುದು. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ.
ನೋಡಿ,
ಸೊ ಯಾರಿಗಾದ್ರೂ ವರ್ಚುವಲ್ ಶಾಪಿಂಗ್ ಮಾಡಬೇಕು ಅಂದ್ರೂ ಕೂಡ ನೀವು ಬಂದು ಆಲ್ಮೋಸ್ಟ್ welcome. ವಿಡಿಯೋ ಕಾಲ್ ಫೆಸಿಲಿಟಿ ಇರೋದ್ರಿಂದ ಮಾಡ್ಕೊಂಡು ನೀವು ಯಾವ ಸೀರೆ ಬೇಕಾದ್ರೂ ವಿತಿನ್ 1 ಅವರ್ ಬ್ಯಾಂಗ್ಳೂರಲ್ಲಿ ಇದ್ರೆ ಅಂದ್ರೆ ಡುಂಜೋ ಮಾಡಿಸ್ಕೊಬೋದು.
ಇದೆಲ್ಲ ಬಂದ್ರೆ ನಿಮಗೆ 3,000 ರುಪೀಸ್ ಅಲ್ಲಿ ಬರುತ್ತೆ ಮೇಡಮ್.
ಎಸ್
ಒಂದಕ್ಕಿಂತ ಒಂದು ಸಖತ್ ಕಲರ್ ಕಾಂಬಿನೇಷನ್ ಡಿಸೈನ್ಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ. ಬನ್ನಿ ಖರೀದಿ ಮಾಡಿ.
ಎಸ್
ನಾನು ನಿಮಗೆ ಕೊಡ್ತಾ ಇದ್ದೀನಿ ಟಿಶ್ಯೂ ಸಾರಿ, ಅಂದ್ರೆ plain gold tissue, beautiful item.
okay,
ಬೆಲೆ ಬರೀ 3,300 ರೂಪಾಯಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರಿ.
3300.
3,300 ರೂಪಾಯಿ ಒಂದು ಬ್ಯೂಟಿಫುಲ್ ಗೋಲ್ಡ್ ಟಿಶ್ಯೂ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಎಷ್ಟು ಬೇಕಾ ಕಲರ್ಸ್ ಕೊಡ್ತೀನಿ ಇದ್ರಲ್ಲಿ ನೋಡಿ. ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್. ಬೆಲೆ ಬಂದು ಬರೀ 3,300 ರೂಪಾಯಿ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 3300 ರುಪೀಸ್ ರೇಂಜ್ ಅಲ್ಲಿ ಇರುವಂತಹ ಈ ಟಿಶ್ಯೂ ಸಿಲ್ಕ್ ಸ್ಯಾರಿ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the favourite collections ನನಗೆ ಈ ಟೈಮಲ್ಲಿ ಸೆಗ್ಮೆಂಟೇ ಬಂದ್ಬಿಟ್ಟು ನನ್ನ ಪರ್ಸನಲ್ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಸಖತ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಹೊಸ ಹೊಸ ವೆರೈಟೀಸ್ ಗಳನ್ನ ತೋರಿಸ್ತಾ ಇದ್ರೆ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಒಂದು 3,500 ರೂಪಾಯಿ ರೇಂಜಲ್ಲಿ ಬಾಡಿನಲ್ಲಿ ಕಂಪ್ಲೀಟ್ ಲೈನ್ಸ್ ಬಂದು ನಿಮಗೆ ಜೊತೆಗೆ ಬಾರ್ಡರ್ ಕೂಡ ಕಾಂಟ್ರಾಸ್ಟ್ ಕೊಟ್ಟು ಕಾಂಟ್ರಾಸ್ಟ್ ಬರುತ್ತೆ.
ಎಸ್, ಡೈಮಂಡ್ ಲೈನ್ಸ್.
ವೆರೈಟಿ ಬಹಳ ಚೆನ್ನಾಗಿದೆ. ಬೆಲೆ ಬರೀ 3,500 ರೂಪಾಯಿ ಮೇಡಮ್.
3,500 ರೂಪಾಯಿ. ಹೆಂಗಿದೆ ನೋಡಿ ಮೇಡಮ್, ಕಲರ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ, ಟೋಟಲಿ ನ್ಯೂ ಆಗಿದೆ ಮೇಡಮ್.
ಎಸ್, ನೋಡ್ತಾ ಇದ್ರಲ್ವೇ?
ಎಲ್ಲ ಕಲರ್ಸು ಸಖತ್ತಾಗಿದೆ ನೋಡಿ.
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the unique best collections ಇದನ್ನು. ಅಫೋರ್ಡಬಲ್ ಪ್ರೈಸ್. ಆಲ್ಮೋಸ್ಟ್ ನಮಗೆ ಶಾಪಿಂಗ್ ಮಾಡೋದು ತುಂಬಾನೇ ಈಸಿ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ 250 ರೂಪಾಯಿಂದ ಎಲ್ಲ ತರ ಕಲೆಕ್ಷನ್ಸ್ ಸಿಗುತ್ತೆ.
ಸಿಕ್ಬಿಡುತ್ತೆ ನೋಡಿ.
ಸೊ ಸೂಪರ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಈ ಸೀರೆಗಳೆಲ್ಲ ನಮಗೆ ಸಿಗುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಬಗ್ಗೆ ನಾನು ಮಾತಾಡೋ ಅವಶ್ಯಕತೆನೇ ಇಲ್ಲ, ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ.
ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಕಲರ್ಸ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ, ಟೋಟಲಿ ನ್ಯೂ ಆಗಿದೆ, ವೆರೈಟಿ ಆಗಿದೆ ಸರ್. ನೋಡಿ, ಇದೆಲ್ಲ ಬಂದ್ರೆ ನಿಮಗೆ 3500 ರುಪೀಸಲ್ಲಿ ಸಿಕ್ಬಿಡುತ್ತೆ.
ಓಕೆ ಸರ್.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮ್ಗೆ ಒಂದು 3800 ರೂಪಾಯಿ ರೇಂಜಲ್ಲಿ ಒಂದು ಮೀನಾ ಡಿಸೈನರ್ ವೇರ್ ಸಾರಿ ಕೊಡ್ತಾ ಇದೀನಿ.
ಹಾಂ ಹಾಂ ಡಿಸೈನರ್
ಇದು ಟಿಶ್ಯೂ ಅಲ್ಲ, ಇದು ಕಂಪ್ಲೀಟ್ಲಿ ಡಿಫರೆಂಟ್ ಸಾರಿ. ಇದು ಟೋಟಲಿ ನ್ಯೂ ವೆರೈಟಿ, ತುಂಬಾ ಅಂದ್ರೆ ತುಂಬಾ ಸಾಫ್ಟ್, ತುಂಬಾ ಸಾಫ್ಟ್ ಇದೆ.
ಸರ್, ಸಖತ್ ಸಾಫ್ಟ್ ಇದೆ.
ಈ ವೆರೈಟಿನೇ ಟೋಟಲಿ ನ್ಯೂ ವೆರೈಟಿ ಇದು. ಬರ್ಬೇಕು, ನೀವು ನೋಡ್ಬೇಕು ಬಂದು ಇದನ್ನ, ಅಷ್ಟು ಚೆನ್ನಾಗಿದೆ ವೆರೈಟಿ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ.
ಬ್ಲೌಸ್ ಹೇಗೆ ಬರುತ್ತೆ ಸರ್?
ಮೇಡಮ್, ಬ್ಲೌಸ್ ಬಂದು ಡಿಸೈನರ್ ಬ್ಲೌಸ್ ಮೇಡಮ್. ನೋಡಿ, ಈ ತರ ಬ್ಲೌಸ್ ಬರುತ್ತೆ, ಪ್ಲೈನ್ ಬ್ಲೌಸ್ ಬರುತ್ತೆ. ನೀವು ವರ್ಕ್ ಯಾವ ರೀತಿ ಬೇಕೋ ವರ್ಕ್ ಮಾಡಿಸ್ಬೋದು. ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಅಂದ್ರೆ ನಿಮ್ಮ ಹತ್ರನೇ ವರ್ಕ್ ಮಾಡ್ಬೋದಲ್ಲ ಸರ್?
ಹೌದು, ಧಾರಾಳವಾಗಿ ಮೇಡಮ್. ನಮ್ಮ ಹತ್ರನೇ ನೀವು ಬ್ಲೌಸ್ ಸಾರಿ ತಗೊಂಡು ಸ್ಟಿಚಿಂಗ್ ಕೊಟ್ಬಿಟ್ರೆ ನಾವೇ ಸ್ಟಿಚ್ ಮಾಡಿ ಕೂಡ ಕೊಟ್ಬಿಡ್ತೀವಿ. ನೋಡಿ, ಇದೆಲ್ಲ ಬಂದ್ರೆ ನಿಮಗೆ 3800 ರುಪೀಸ್ ಅಲ್ಲಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಹೇಗಿದೆ ಅಂತ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳ ನೋಡಿ, ಕಂಪ್ಲೀಟ್ ಲೇಟೆಸ್ಟ್
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆ ಅದು ಅಂತ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the unique best collections.
ನೋಡಿ
ಒಂದೊಂದು ಸೀರೆನೂ ತುಂಬಾನೇ ಡಿಫ್ರೆಂಟ್ ಆಗಿ ಒಳ್ಳೊಳ್ಳೆ ಪ್ಯಾಟರ್ನ್ಸ್ ನ ಖುದ್ದಾಗಿ ನಿಂತು ಸರ್ ತಯಾರಿ ಮಾಡಿದ್ರೆ ಈ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನನಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 4000 ರೂಪಾಯಿ ರೇಂಜಿನಲ್ಲಿ ಒಂದು ಎಕ್ಸಲೆಂಟ್ ಆಗಿರ್ತಂಥ brocade saree with reception wearable saree.
Okay.
ಯಾಕಂತಂದ್ರೆ ಎಲ್ಲರೂ ಈಗ ಒಂದು 13-15 ತೌಸಂಡ್ ರುಪೀಸ್ ಸಾರಿನೇ ಉಡ್ಬೇಕು ಅಂತ ಏನಿಲ್ಲ. ಈಗ ನಮ್ಮ ಬಜೆಟ್ ಒಂದು 4000 ರುಪೀಸ್, ಒಂದು ಒಳ್ಳೆ ನಮಗೆ ಬ್ರೊಕೇಡ್ ಸಾರಿ, ಗ್ರ್ಯಾಂಡ್ ಆಗಿರೋ ರಿಸೆಪ್ಷನ್ ಕೂಡ ಸಾರಿ ಬೇಕು, ಬನ್ನಿ ಶುಭಲಕ್ಷ್ಮಿ ಸಿಲ್ಕ್ಸ್ ಬನ್ನಿ, ಒಂದು ಒಳ್ಳೆ ವೆರೈಟಿ ಕೊಡ್ತೀನಿ. 4000 ರುಪೀಸ್ ರೇಂಜಲ್ಲಿ ಒಂದು ಎಕ್ಸಲೆಂಟ್ ಆಗಿರ್ತಂಥ ಬ್ಯೂಟಿಫುಲ್ ಬ್ರೈಡಲ್ ಬ್ರೊಕೇಡ್ ಸಾರಿ ಇದು.
ಎಸ್.
ಇದರಲ್ಲಿ ವೆರೈಟಿ ಸಾಕಷ್ಟು ವೆರೈಟೀಸ್ ಬರುತ್ತೆ, ಚೆಕ್ಸು, ಲೈನ್ಸು, ಬುಟ್ಟ.
ಸೊ ಇದೆಲ್ಲ ಬಂದ್ಬಿಟ್ಟು ನಮಗೆ completely semi Kanchi bridal silk sir, super grand ಆಗಿರುತ್ತೆ.
semi Kanchi bridal sarees madam ಇದು. S, ಹೌದು, ತುಂಬಾನೇ ಗ್ರ್ಯಾಂಡ್ ಆಗಿರುತ್ತೆ ನೋಡಿ.
ಸೊ ಈ ಸ್ಯಾರೀಸ್ ಎಲ್ಲ ಬಂದ್ಬಿಟ್ಟು ನಾನೇ ಲೈಕ್ ನಮ್ಮ ಫ್ಯಾಮಿಲಿಯಲ್ಲೇ ಪರ್ಚೇಸ್ ಮಾಡಿದ್ದೀವಿ. ಇದೆಲ್ಲ ಬಂದ್ಬಿಟ್ಟು ನಮಗೆ ಪ್ಯೂರ್ ಅಲ್ಲಿ ಲೈಕ್ 16-17 ತೌಸಂಡ್ ರೇಂಜ್ ಇರುತ್ತೆ.
ಹೌದು
ಬಟ್ ಇದೇ ಬಂದ್ಬಿಟ್ಟು ನಮಗೆ ಸೆಮಿ ಕಂಚಿನಲ್ಲಿ ನೀವು ಪರ್ಚೇಸ್ ಮಾಡುವಾಗ ಇದೇನ್ ಸರ್ ಪ್ರೈಸ್ ಇದು?
ಮೇಡಮ್, 4000 ರುಪೀಸ್ ಮೇಡಮ್, 4000 ರೂಪಾಯಿ.
ಸೊ 4000 ರೂಪಾಯಿ ಇಲ್ಲಿ ಸೀರೆ ಸಿಕ್ಬಿಡುತ್ತೆ. ಸೂಪರ್ ಆಗಿರುವಂತ ವೆರೈಟಿ ಇದು. ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the best collection.
ಇದೆಲ್ಲ ಬಂದು ನಿಮಗೆ 4000 rupees ಅಲ್ಲಿ ಒಂದು ಬ್ಯೂಟಿಫುಲ್ ಬ್ರೊಕೆಡ್ ಸಾರೀಸ್ madam.
Yes
Next ನಾನು ನಿಮ್ಗೊಂದು ಸಾಫ್ಟ್ ಡಿಸೈನರ್ ಟಿಶ್ಯೂ ಸಾರಿ ಕೊಡ್ತಾ ಇದೀನಿ. ಇದು ಒಂದು ಸೆಲೆಬ್ರಿಟಿ ಸಾರಿ, ಸಖತ್ತಾಗಿದೆ ಸಾರಿ.
yes
ಬೆಲೆ ಬರೀ 4,500 ರೂಪಾಯಿ ಮೇಡಮ್.
4.5.
ಕಾಂಟ್ರಾಸ್ಟ್ ಬರುತ್ತೆ, ಟಿಶ್ಯೂನಲ್ಲಿ ಕಾಂಟ್ರಾಸ್ಟ್ ಇದು.
ವೆರೈಟಿ ಅಂತೂ ಬಹಳ ಬಹಳ ಚೆನ್ನಾಗಿದೆ ಮೇಡಮ್. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ಎಲ್ಲ ಲೇಟೆಸ್ಟ್ ಕಲರ್ಸ್. ಬೆಲೆನೂ ಕೂಡ ತುಂಬಾ ರೀಸನಬಲ್, 4,500 ರೂಪಾಯಿ. ಬ್ಯೂಟಿಫುಲ್ ಡಿಸೈನರ್ ಟಿಶ್ಯೂ ಸಾರಿ ನೋಡಿ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬೆಲೆ ಬಂದ್ಬಿಟ್ಟು 4500 ರುಪೀಸ್ ಅಲ್ಲಿ tissue silk saree, designer tissue silk, ಏಕ್ದಮ್ ಪ್ರೀಮಿಯಂ ರೇಂಜ್ ಇದೆ ಇದೆಲ್ಲ.
500 ರುಪೀಸ್ ಅಷ್ಟೇ ನೋಡಿ. Colours ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಮೇಡಮ್. ಎಲ್ಲ ಬಂದು 4500 ರುಪೀಸಲ್ಲಿ
ಸೂಪರ್ ಆಗಿರುವಂತ ವೆರೈಟೀಸ್. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ನೀವು ನೋಡ್ತಾ ಇದ್ರ, ಡಾರ್ಕ್ ಕಲರ್ಸ್ ಇದೆ, ಪ್ಯಾಸ್ಟಲ್ ಕಲರ್ಸ್ ಅಲ್ಲೂ ಟ್ರೈ ಮಾಡಿದ್ರ.
ಎಲ್ಲಾ ತರ ಶೇಡ್ಸ್ಗಳು ನಿಮಗೆ ಸಿಕ್ಬಿಡುತ್ತೆ ನೋಡಿ.
ಸೊ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ನಾನು ನೆಕ್ಸ್ಟ್ ನಿಮ್ಗೊಂದು ಮೀನಾ ಟಿಶ್ಯೂ ಸೆಲೆಬ್ರಿಟಿ ಸಾರಿ ಕೊಡ್ತಾ ಇದೀನಿ. ಇದು ಬಂದು ಪ್ಯೂರ್ ನಲ್ಲಿ ಇಮಿಟೇಟ್ ಮೇಡಮ್. ಇದು ಬೆಲೆ ಬಂದು 5000 ರುಪೀಸ್ ಆಗುತ್ತೆ.
ಓಕೆ.
ಈ ಸಾರಿ ನೀವು ಉಟ್ರೆ ಒಂದು 40,000 ರುಪೀಸ್ ಸಾರಿ ಉಟ್ಟಾಗ ಏನ್ ಲುಕ್ ಬರುತ್ತೆ, ಸೇಮ್ ಟು ಸೇಮ್ ಲುಕ್. ಬಂದು ಟಚ್ ಮಾಡಿ ಫೀಲ್ ಮಾಡಿ, ಕ್ವಾಲಿಟಿನೂ ಕೂಡ ನಿಮ್ಗೆ ಫೀಲ್ ಮಾಡಿದ್ರೆ ಸೇಮ್ ಅದೇ ತರನೇ ಅನ್ಸುತ್ತೆ. ಬಟ್ ಆಕ್ಚುಲಿ ಇದು ಪ್ಯೂರ್ ಅಲ್ಲ ಅಂತ ಹೇಳಿನೇ ಕೊಡ್ತೀವಿ ನಾವು. ಯಾಕಂದ್ರೆ ಇರೋದನ್ನ ಹೇಳಿ ಕೊಟ್ರೆ ನಮ್ ಕಸ್ಟಮರ್ಸ್ ಮತ್ತೆ ಹುಡ್ಕೊಂಡ್ ಬರ್ತಾರೆ ಉದ್ದೇಶ ನಮಗೂ ಇರುತ್ತೆ. ನೋಡಿ, ಇದೆಲ್ಲ ಬಂದು ನಿಮ್ಗೆ 5000 ರುಪೀಸ್ ಅಲ್ಲಿ ಒಳ್ಳೊಳ್ಳೆ ಕಲರ್ಸ್ ಇದೆ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಒಂದೊಂದು ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಟೋಟಲಿ ನ್ಯೂ ಆಗಿದೆ. ಎಲ್ಲ ಹೊಸ ವೆರೈಟೀಸ್ ನೋಡಿ.
ನನಗೆ ಈ ವೆರೈಟಿ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಯ್ತು sir.
Complete latest 5000 ರುಪೀಸ್ಗೆ ಸೂಪರ್ ವರ್ತಿ ಸಾರಿ ಅಂತ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ ಹೆಂಗಿದೆ ಸಾರಿ, ಎಲ್ಲ ಬ್ಯೂಟಿಫುಲ್ ಸಾರೀಸ್. ಈ ಕಲರ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಹೆಂಗಿದೆ ಕಲರ್ಸ್ಗಳು, ಎಲ್ಲ ಹೊಸ ಹೊಸ ಕಲರ್ಸ್ಗಳು. ಎಲ್ಲ ಬಂದು ನಿಮಗೆ 5000 ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ವೆರೈಟಿ ನೋಡಿ. Complete latest, fancy, different ಆಗಿ ಬರುತ್ತೆ ಕಲರ್ಸ್ಗಳು, ಕಾಂಬಿನೇಷನ್ಸ್ಗಳು ಎಲ್ಲ ನೋಡಿ. ಇದೆಲ್ಲ ಬಂದು ನಿಮಗೆ 5000 ರುಪೀಸ್ ಅಲ್ಲಿ designer wear, reception wearable tissue saree.
Yes, so friends, ನೋಡ್ತಾ ಇದ್ರಲ್ಲ, 5000 ರುಪೀಸ್ ರೇಂಜಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಬೇಗ ಬೇಗ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಶಾಪಿಂಗ್ ಮಾಡಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 3000 ರೂಪಾಯಿ ಸ್ಟಾರ್ಟ್ ಮಾಡಿ 5000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸಿದೀನಿ. ಪ್ರತಿ ದಿವಸ ನಾವು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾರೆ. ದಯವಿಟ್ಟು ವೀಕ್ಷಣೆ ಮಾಡಿ, ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.